ವೀರಶೈವನು ಹೇಳ್ರಿ ಲಿಂಗಾಯ್ತ ಯಾಕಂದ್ರೆ ಹೇಳ್ತೀರಿ ವೀರಶೈವ ದ್ವೈತ ಲಿಂಗಾಯ್ತ ಅದ್ವೈತ ನಮ್ಮ ನಮ್ಮ ಮೂರ್ಖ ತನಕ ಎರಡು ಒಂದು ಮಾಡಿ ಹೊಂಟೀವಿ ನಾವು ಅಲ್ಲಿ ವೀರಶೈವದೊಳಗ ಕೈಲಾಸ ಒಪ್ಕೊಳ್ತಾರ ಅವ್ರು ಶಿವ ಪಾರ್ವತಿ ಒಪ್ಕೊಳ್ತಾರ ನಾವು ಒಪ್ಕೊಳ್ಳುದಿಲ್ಲ ಕೈಲಾಸ ಇಲ್ಲ ನಮ್ಗ ನಮ್ಮ ಕಾಯವೇ ಕೈಲಾಸ ಅಂತೀವಿ ನಾವು ಹಾ ದೇಹ ದೇಹವೇ ದೇವಾಲಯ ಕಾಯವೇ ಕೈಲಾಸ ನಮ್ಗ ಅದು ಆತ್ಮನೇ ಪರಮಾತ್ಮ ನಮ್ಮಲ್ಲಿ ಅವ್ರಿಗಿಲ್ಲ ಯಾವಾಗ ಹಂಗೆ ಮತ್ತೊಂದು ವಸ್ತುವನ್ನು ಒಪ್ಪು ಶಿವಪಾರ ಒಪ್ಕೊಂಡ್ರೆ ಕೈಲಾಸ ಒಪ್ಕೊಂಡ್ರೆ ನಾನು ಅವನು ಬ್ಯಾರೆ ಒಂದು ಆಗ್ಬಿಡ್ತಾನೆ ಹೋಗಿ ಮಿಕ್ಸ್ ಹಾಕ್ತಿದ್ರು ಸಹ ಅದು ನಾ ದೇವ್ರ ಹಾಳಕ್ಕೆ ಸಾಧ್ಯ ಇಲ್ಲ ಅವ್ರು ಅದಕ್ಕೆ ಅದು ದ್ವೈತ ಅದು ಇದು ಅದ್ವೈತ ಅದು ಸೋಹಂ ಇದು ದಾಸೋಹಂ ಲಿಂಗಾಯ್ತು ಅದಕ್ಕೆ ಅದಕ್ಕೆ ಬಂದು ಧಾರವಾಡದ ಜಜ್ಮೆಂಟ್ ನೋಡಿದ್ರೆ ಹೈಕೋರ್ಟ್ನೊಳಗೆ ಹಾ ಹೈಕೋರ್ಟ್ ಜಜ್ಮೆಂಟ್ ಆಗಿದೆ ಲಿಂಗಾಯತಂತೆ ಬಳಸ್ಬೇಕು ಇದಕ್ಕೆ ವೀರಶೈವ ಬಳಸ್ಬಾರ್ದು ಅಂತ ವಿಶ್ವ ಆರಾಧ್ಯ ಏನು ಮಾಡಿದ್ರು ಇಲ್ಲಿ ಕರ್ನಾಟಕ ಬಂದ್ರು ಆಂಧ್ರದವ್ರು ಅವರು ಆಂಧ್ರ ಮೂರು ಬಂದ್ರು ಆಂಧ್ರ ಮೂರು ಆರಾಧ್ಯ ಮಾಡ್ತಿದ್ರು ಸ್ಥಾವರ್ಗೆ ಪೂಜೆ ಮಾಡ್ತಿದ್ರು ಗುಡಿ ಒಳಗೆ ಗುಡಿ ಪೂಜೆ ಮಾಡ್ತಿದ್ರು ಮತ್ ಅವ್ರು ಊರ್ ಬಿಟ್ಟು ಎಲ್ರು ಪ್ರವಾಸಕ್ಕೆ ಹೋಗೋಕೆ ಏನ್ ಮಾಡ್ತಿದ್ರು ಆ ಗುಡಿ ಲಿಂಗದೇ ಒಂದು ಸಣ್ಣದೊಂದು ಮಿನಿ ಹಚ್ಚ ಮನೆಯಾಗ ಇಡ್ತಿದ್ರು ಊರಿಗೆ ಹೋಗಿ ಅದು ಅದನ್ನು ತೊಗೊಂಡು ಹೋಗ್ತಿದ್ರು ಎಲ್ಲ ದಾರ್ಯಾಗ ಟ್ರಾವೆಲಿಂಗ್ ಪೂಜೆ ಮಾಡ್ಕೊಂಡು ಬೇಕಲ್ಲ ಅದು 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 ಅಲ್ಲಿ ದೇವರ ಗುಡಿಗೆ ಹೋಗಿ ಪೂಜೆ ಮಾಡ್ತಿದ್ರು ಹೌದಾ ವಯಸ್ಸಾದವರು ಮನೆಗೆ ಅದರ ರೂಪೆ ಪ್ರತಿ ರೂಪೆ ಮನೆಗಿತ್ತು ವಯಸ್ಸಾದ್ರು ಮಾಡ್ತಿದ್ರು ಹೌದು ಪ್ರವಾಸಕ್ಕೆ ಹೋಗೋ ಮಾಡಿದ್ರೆ ಸಣ್ಣದಿರ್ತಾರ ಮನೆಯಾಗ ಇದನ್ನು ತೊಗೊಂಡು ಹೋಗ್ತಿದ್ರು ತೋಂಡ್ ಪೆಟಿಗೆ ಇಟ್ಕೊಂಡು ಹೋಗ್ತಿದ್ರು ಅಥವಾ ತೆಗಿ ಕಟ್ಕೊತಿದ್ರು ಅಥವಾ ಕೊಳ್ಳ ಕಟ್ಕೋತಿದ್ರು ರಟ್ಟಿ ಕಟ್ಕೋತಿದ್ರು ಹೌದು ಇವರು ಕೊಳೆ ಕಟ್ಕೊಂಡು ಹೋಗೋದು ಒಂದಿತ್ತು ಅವ್ರದು ಅವರು ಸ್ಥಾವರ್ಲಿಂಗದು ಒಂದು ಕೊಳೆ ಕಟ್ಟಕೊಳ್ಳೋದಲ್ಲ ಇದು ಇದು ಸ್ಥಾವರ್ಲಿಂಗ ಪ್ರತೀಕ ಅಲ್ಲ ಇದು ಆತ್ಮಲಿಂಗ ಪ್ರತೀಕ ನನ್ನೇ ನಾನೇ ನಾನು ನನ್ನ ನನ್ನ ಪೂಜೆನ ಮಾಡ್ಕೊಳ್ಳೋದು ಇದು ಆತ್ಮಲಿಂಗಿದು ಅದು ಅದು ಆತ್ಮಲಿಂಗ ಅಂದ್ರೆ ಇಷ್ಟಲಿಂಗ ಇಷ್ಟಲಿಂಗ್ ಆತ್ಮಲಿಂಗ ಇಷ್ಟಲಿಂಗ ಆತ್ಮಲಿಂಗ ಇಷ್ಟಲಿಂಗ ಎಷ್ಟುಲಿಂಗ ಪೂಜೆ ಮಾಡ್ತಾ ಮಾಡ್ತಾ ನಮ್ಮ ಆತ್ಮನೂ ಸುಧಲಾ ಒಂದು ರೀತಿ ಧ್ಯಾನಸ್ಥ ಮಾಡಲಿಕ್ಕೆ ಒಂದು ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಇದೇ ನೀನು ತಿಳ್ಕೊ ನೀನು ರೂಪ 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 ಅಷ್ಟೇ ಇದು ಇದು ಅವ್ಯಕ್ತ ಇದು ವ್ಯಕ್ತ ಇದೆ ವ್ಯಕ್ತ ಆಯ್ತು ಹಾಂ ಅದಕ್ಕಾಗಿ ಇಲ್ಲಿ ನಾನು ದೇವ್ರ ಪೂಜೆ ಮಾಡ್ತೀನಿ ನಾ ಪೂಜೆ ಮಾಡೋದಿಲ್ಲ ಇಲ್ಲಿ ಪೂಜೆ ಮಾಡ್ಕೋತೀನಿ ನನ್ನ ಪೂಜೆನ ಮಾಡ್ಕೋತೀನಿ ನೀವು ಕೇಳಿರಿ ಹೋಗಿ ಕೇಳಿರಿ ನಿಮ್ಮ ಯಜಮಾನ್ ಏನು ಮಾಡ್ತಾರೆ ಅಂತ ಹೆಣ್ಮಕ್ಳಿಗೆ ಕೇಳಿರಿ ಅವ್ರ ಮನೆ ಅವ್ರು ಹೆಂಡ್ರಿಗೆ ಪೂಜಾ ಮಾಡ್ತಾರೆ ಅಂತ ಹೇಳ್ತಾರೆ ಅವ್ರು ನಮ್ಮನೆ ಕೇಳ್ರಿ ಏನು ಹೇಳ್ತಾರೆ ಪೂಜೆ ಪೂಜಾ ಮಾಡ್ಕೋತಾರ ನಾವು ಕೂತಿರ್ತಿಲ್ಲ ನಾವು ಪೂಜೆ ಮಾಡ್ಕೊತಿ